ರಂಗೋಲಿಯ ಚಿತ್ತಾರ, ತಳಿರು ತೋರಣಗಳ ಶೃಂಗಾರ, ವಿದ್ಯುತ್ ದೀಪಗಳ ಅಲಂಕಾರ, ಹರಿದು ಬಂದ ಭಕ್ತಸಾಗರ ಇವೆಲ್ಲ ಕಂಡು ಬಂದಿದ್ದು ಅಂಕೋಲಾ ಪ್ರಸಿದ್ಧ ಪಂಚದೇವರ ದೊಡ್ಡ ಕಾರ್ತಿಕೋತ್ಸವದಲ್ಲಿ. ಅಂಕೋಲಾದ ಹಲವು ವಿಶೇಷ ಆಚರಣೆಗಳಲ್ಲಿ ಇಲ್ಲಿನ ಕಾರ್ತಿಕೋತ್ಸವ ಪ್ರಮುಖವಾದುದು.
ಅಂಕೋಲಾ ಪಟ್ಟಣ ವ್ಯಾಪ್ತಿಯಲ್ಲಿ ನೆಲೆಸಿರುವ ಪಂಚ ದೇವರುಗಳ ದೊಡ್ಡ ಕಾರ್ತಿಕೋತ್ಸವ ಈ ಹಿಂದಿನಿಂದಲೂ ವಿಶಿಷ್ಟ ಸಂಪ್ರದಾಯವಾಗಿ ಆಚರಿಸಲ್ಪಡುತ್ತಿದೆ. ಕಾರ್ತಿಕೋತ್ಸವ ಆಚರಣೆಯು ಪಟ್ಟಣದ ಪ್ರಮುಖ ಪಂಚ ದೇವರುಗಳು ಎನಿಸಿದ ದೊಡ್ಡ ದೇವರೆಂದೇ ಖ್ಯಾತಿಯಾದ ಶ್ರೀ ವೆಂಕಟರಮಣ ದೇವರು, ಭೂಮಿ ತಾಯಿ ಎಂದೇ ಪ್ರಸಿದ್ಧಿಯಾದ ತಾಯಿ ಶ್ರೀ ಶಾಂತಾದುರ್ಗಾ, ಅಂಬಾರಕುಡ್ಲ ರಸ್ತೆಗೆ ಹೊಂದಿಕೊಂಡಿರುವ ಪ್ರಸಿದ್ಧ ಶ್ರೀ ನಾರಾಯಣ ದೇವರು, ಶಿವ ದೇವಾಲಯಗಳ ಸಾಲಿನಲ್ಲಿ ಹೆಸರುವಾಸಿಯಾದ ಹೊನ್ನೇಕೇರಿಯ ಶ್ರೀ ಮಹಾದೇವರು, ಆಸ್ತಿಕ ಭಕ್ತರ ಆರಾಧ್ಯ ದೇವಿಯಾಗಿರುವ ಶ್ರೀ ಆರ್ಯಾದುರ್ಗಾದೇವಿ ಸೇರಿದಂತೆ ಒಟ್ಟು 5 ದೇವರ ಪಲ್ಲಕ್ಕಿ ಮೆರವಣಿಗೆ ಪಟ್ಟಣದ ಮೂಲ ಸ್ಥಾನಗಳಿಂದ ಹೊರಟು ನಾರಾಯಣ ದೇವಸ್ಥಾನದ ಎದುರು ಕೂಡಿಕೊಂಡು ಅಂಬಾರಕೊಡ್ಲ ಮಾರ್ಗವಾಗಿ ಬಾಳೆಗುಳಿಯ ವನ ಪ್ರದೇಶಕ್ಕೆ ತೆರಳಿದವು. ಅಂಬಾರಕೊಡ್ಲ ಶಿರಕುಳಿ ಮುಖ್ಯ ರಸ್ತೆಯಲ್ಲಿ ದಾರಿಯುದ್ದಕ್ಕೂ ತಳಿರು ತೋರಣಗಳಿಂದ ಶೃಂಗರಿಸಲಾಗಿತ್ತು. ಸ್ವಾಗತ ಕಮಾನುಗಳಿಗೆ ಫಲಪುಷ್ಪ, ವಿವಿಧ ಬಗೆಯ ತಿಂಡಿ ತಿನಿಸು, ತಂಪು ಪಾನೀಯ ಬಾಟಲ್ ಮತ್ತಿತರ ಫಲಾವಳಿ ತೂಗುಬಿಡಲಾಗಿತ್ತು. ಮುಖ್ಯ ರಸ್ತೆ ಹಾಗೂ ರಸ್ತೆಯ ಇಕ್ಕೆಲಗಳಲ್ಲಿ ವಿದ್ಯುತ್ ದೀಪಾಲಂಕಾರ ಕಂಗೊಳಿಸುತ್ತಿತ್ತು. ದೇವರ ಪಲ್ಲಕ್ಕಿ ಸಾಗುವ ಮುಖ್ಯ ರಸ್ತೆಯಲ್ಲಿ ಸ್ಥಳೀಯ ಯುವಕರು, ಯುವತಿಯರು, ಮಹಿಳೆಯರು, ಮಕ್ಕಳು ಸೇರಿದಂತೆ ಹಲವರು ಬಗೆ ಬಗೆಯ ನೂರಾರು ರಂಗೋಲಿಗಳನ್ನ ಬಿಡಿಸಿದ್ದರು. ಸ್ಥಳೀಯ ಕೆಲ ಪ್ರಸಿದ್ಧ ಕಲಾವಿದರು ಈ ಮೊದಲಿನಿಂದಲೂ ತಾಲೂಕಿನಾದ್ಯಂತ ಅತ್ಯುತ್ತಮ ರಂಗೋಲಿ ಕಲಾವಿದರಾಗಿ ಗುರುತಿಸಿಕೊಂಡಿದ್ದು, ಅವರು ತಮ್ಮ ಊರಿನಲ್ಲಿ ಬಿಡಿಸುವ ರಂಗೋಲಿ ನೋಡಲೆಂದೇ ಸಾವಿರಾರು ಜನ ಅಂಬಾರಕೊಡ್ಲ ಗ್ರಾಮಕ್ಕೆ ಬರುತ್ತಾರೆ. ಬಣ್ಣದ ಹುಡಿ, ಬಗೆ ಬಗೆಯ ಪುಷ್ಪದಳ, ಧಾನ್ಯ ಮತ್ತಿತರ ಸಾಮಗ್ರಿ ಬಳಸಿ ಬಿಡಿಸಿದ ನೂರಾರು ಬಗೆಯ ಸಣ್ಣ ಮತ್ತು ದೊಡ್ಡ ಗಾತ್ರದ ರಂಗೋಲಿ ಚಿತ್ತಾರ ಕಣ್ಮನ ಸೂರೆಗೊಳ್ಳುವಂತಿತ್ತು. ನಾಡಿನ ಹೆಸರಾಂತ ವ್ಯಕ್ತಿಯಾಗಿದ್ದ ವಿಷ್ಣು ನಾಯ್ಕ್ ಸೇರಿದಂತೆ ಕಾಲಿನಲ್ಲಿ ಲೀನವಾದ ಊರಿನ ಕೆಲವರ ಚಿತ್ರ ಬಿಡಿಸಿ ಸ್ಮರಿಸಲಾಯಿತು. ವಿವಿಧ ಕ್ಷೇತ್ರಗಳಲ್ಲಿ ಮಹಿಳೆ ಗುರುತಿಸಿಕೊಂಡಿದ್ದರೂ ಇಂದಿಗೂ ಮಹಿಳೆಯ ಮೇಲೆ ನಾನಾ ರೀತಿಯ ದೌರ್ಜನ್ಯ ಮತ್ತಿತರ ಪ್ರಕರಣಗಳು ನಡೆಯುತ್ತಿದ್ದು, ಮಹಿಳೆಯರನ್ನ ರಕ್ಷಿಸಿ ಗೌರವಿಸಿ ಎಂಬ ಸಾಮಾಜಿಕ ಜಾಗೃತಿಯ ಸಂದೇಶವನ್ನ ಸಾರುವ ರೂಪಕ ಕೊಲ್ಲಾಪುರ ಮಹಾಲಕ್ಷ್ಮಿ, ಶಿವಲಿಂಗದ ಸುತ್ತ ತಿರುಗುವ ತ್ರಿಶೂಲ, ಪಂಚದೇವರ ಪಲ್ಲಕ್ಕಿ ಮಾದರಿ, ಅಯೋಧ್ಯೆ ರಾಮ ಮಂದಿರ ಮಾದರಿಗಳು ನೋಡುಗರ ಕಣ್ಮನ ಸೆಳೆದವು. ಶಿರಕುಳಿ ಅಂಬಾರಕೊಡ್ಲ ಮಾರ್ಗವಾಗಿ ಶ್ರೀದೇವರ ಪಲ್ಲಕ್ಕಿ ಮೆರವಣಿಗೆ ಬಾಳೆಗುಳಿ ಬಳಿ ರಾಷ್ಟ್ರೀಯ ಹೆದ್ದಾರಿ ದಾಟಿ ಹಳ್ಳದಂಚಿನ ವನ ಪ್ರದೇಶಕ್ಕೆ ಬಂದವು. ಅಲ್ಲಿ ಉತ್ಸವ ಮೂರ್ತಿಗಳನ್ನ ಇಟ್ಟು ವಿವಿಧ ಧಾರ್ಮಿಕ ಕಾರ್ಯಕ್ರಮ, ವಿಶೇಷ ಪೂಜೆ ಸಲ್ಲಿಸಿ ನಂತರ ವನಭೋಜನ ಹಮ್ಮಿಕೊಳ್ಳಲಾಯಿತು. ಮಯೂರ ನಾಯಕ ಮತ್ತಿತರರು ಒಂದೆಡೆ ಪ್ರಸಾದ ಭೋಜನವನ್ನ ಭಕ್ತಾದಿಗಳಿಗೆ ಬಡಿಸಿದರೆ, ಹಳ್ಳದ ಇನ್ನೊಂದು ಮಗ್ಗುಲಿನಲ್ಲಿ ಹೊನ್ನೇಕೇರಿಯವರು ಮತ್ತಿತರರು ಬಂದ ಭಕ್ತಾದಿಗಳಿಗೆ ಪ್ರಸಾದ ವಿತರಿಸಿದರು. ಒಟ್ಟು 5 ದೇವರ ಭಕ್ತಗಣ ಮತ್ತು ಪ್ರಮುಖರು ಸೇವೆ, ಸಹಾಯ, ಸಹಕಾರ ನೀಡಿದ್ದು ಸಾವಿರಾರು ಸಂಖ್ಯೆ ಭಕ್ತರು ಪ್ರಸಾದ ಭೋಜನ ಸ್ವೀಕರಿಸಿದರು. ಅಂಕೋಲಾ ಸಿಪಿಐ ಚಂದ್ರಶೇಖರ್ ಮಠಪತಿ ಹಾಗೂ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಸೂಕ್ತ ಬಂದೋಬಸ್ತ್ ನಡೆಸಿ ಸಂಚಾರ ನಿಯಂತ್ರಣ ಮಾಡಿದರು. ವನಭೋಜನ ಮುಗಿಸಿ ಶ್ರೀ ದೇವರುಗಳು ಪಲ್ಲಕ್ಕಿ ಮೆರವಣಿಗೆ ರಾತ್ರಿ ಹೊತ್ತಿಗೆ ಪುನಃ ಶಿರ್ಕುಳಿ ಮಾರ್ಗವಾಗಿ ಅಂಬಾರಕುಡ್ಲ ಮೂಲಕ ವಾಪಸ್ಸಾದವು. ದೇವರ ಪಲ್ಲಕ್ಕಿಗಳು ಭಕ್ತ ಸಮೂಹದ ನಡುವೆ ಸಾಗಿ ಬರುವ ದೃಶ್ಯ ಮತ್ತು ಪ್ರಮುಖ ಸಮಾಜವೊಂದರಿಂದ ನಡೆದು ಬಂದಿರುವ ಕಡಿಕೆ ಸೇವೆ ರೋಮಾಂಚನವಾಗಿತ್ತು. ಪಲ್ಲಕ್ಕಿಗಳಲ್ಲಿ ಬಂದ ದೇವರ ಉತ್ಸವ ಮೂರ್ತಿಗಳನ್ನ ಶ್ರೀ ವೆಂಕಟರಮಣ ದೇವಸ್ಥಾನದಲ್ಲಿ ರಥದಲ್ಲಿ ವಿರಾಜಮಾನವಾಗಿಸಿ ಮುಂಜಾನೆ ಪಟ್ಟಣದಲ್ಲಿ ವಿಹಾರ ನಡೆಸಲಾಯಿತು. ಪಟ್ಟಣದ ದುರ್ಗಾದೇವಿ ಮಂದಿರದ ಎದುರಿನ ಮುಖ್ಯ ರಸ್ತೆಯಲ್ಲಿ ಹಾದು ಹೋದ ಈ 5 ದೇವರ ರಥಗಳನ್ನ ನೋಡುವುದು ಕಣ್ಣಿಗೆ ಹಬ್ಬದಂತಿತ್ತು. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.